ನಿಮಗ್ ನನ್ ಮುಖದ ಮೇಲೆ ಏನಾದ್ರೂ ಪಿಗ್ಮೆಂಟೇಶನ್ ಕಾಣುತ್ತಾ ನೋಡಿ, ಈ ಕಡೆ ಆಗ್ಲಿ ಈ ಕಡೆ ಆಗ್ಲಿ ಇಲ್ಲಿ ಮೂಗಿನ ಮೇಲೆ ಆಗ್ಲಿ? ಇಲ್ಲಲ್ಲ. ನೀವು ನಂಬ್ತಿರೋ ಇಲ್ಲೋ, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನನ್ನ ಮುಖದ ಮೇಲೆ ಪಿಗ್ಮೆಂಟೇಶನ್ ಇತ್ತು. ಸ್ಪೆಷಲಿ ಈ ಭಾಗ ಎಲ್ಲ ಕವರ್ ಆಗ್ಬಿಟ್ಟಿತ್ತು, ಮೂಗಿನ ಭಾಗ ಎಲ್ಲ ಕವರ್ ಆಗ್ಬಿಟ್ಟಿತ್ತು. ಹಾಗಾದ್ರೆ ಇದು ಹೇಗ್ ಹೋಯ್ತು ಅಂತೀರಾ? ಡಾಕ್ಟರ್ಗಳಿಗೆ ತೋರಿಸ್ದೆ, ಉಪಯೋಗ ಆಗ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಮಿರಾಕಲ್ ಐತಿ, ಏನು? ಕೊರೋನಾ ಬಂತು. ಕೊರೋನಾ ಬಂದ್ಮೇಲೆ ಬಹಳಷ್ಟು ಜನರ ಜೀವನ ಬದಲಾಯ್ತ್ರಿ. ನನ್ನ ಜೀವನ ಕೂಡ ಅದರಲ್ಲಿ ಒಂದು. ಒಂದು ನಾನು ಒಬೆಸದಿಗೆ ಇದ್ದೆ, ಸಿಕ್ಸ್ಟಿ ನೈನ್ ಕೆಜಿ ಇದ್ದೆ. ಆ ಸಿಕ್ಸ್ಟಿ ನೈನ್ ಇಂದ ಇವಾಗ ನಾನು ಫೋರ್ಟಿ ನೈನ್ ಇದ್ದೀನಿ. ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಬಟ್ this is true. ಹೇಗಾಯ್ತು? ಯೋಗಾಭ್ಯಾಸ ಮಾಡ್ತಿದ್ದೆ. ಇನ್ನು ಮುಖದ ಮೇಲಿನ ಪಿಗ್ಮೆಂಟೇಶನ್ಗೆ ಏನ್ ಮಾಡಿದ್ರಿ ಅಂತಂದ್ರೆ, ನಾನು ಆಕ್ಚುಲಿ ಫೋಕಸ್ ಮಾಡ್ತಾ ಇರೋದು ನಂದು ಒಬೆಸಿಟಿ ಮೇಲೆ. ನಿಜವಾಗ್ಲು ಒಬೆಸಿಟಿ ಮೇಲೆ ಫೋಕಸ್ ಮಾಡಿದೆ, ಆದ್ರೆ ಬೇರೆ ಸಮಸ್ಯೆ ಎಲ್ಲ ತಾನಾಗೆ ಹೋಗ್ತಾ ಹೋಯ್ತು. ಸೊ ಇದರ ಅರ್ಥ ನೀವು ಸ್ಪೆಷಲಿ ಅದೇ ಕೆಲಸಕ್ಕೆ ಆ ಅಂತ ಯಾವ್ದೋ ಒಂದ್ ಸಮಸ್ಯೆಗಾಗಿ ಅಂತ ನೀವು ಕೆಲಸ ಮಾಡ್ತಾ ಇದ್ರೆ ಇದರ ಅರ್ಥ ಅದ ಅದಷ್ಟೇ ಹೋಗುತ್ತೆ ಅಥವಾ ಅದಷ್ಟೇ ನೋವು ಕಡಿಮೆ ಆಗುತ್ತೆ ಅಂತ ಅರ್ಥ ಅಲ್ಲ. ಶರೀರದಲ್ಲಿರುವಂತ ಬೇರೆ ಭಾಗಗಳು ಎಫೆಕ್ಟ್ ಆಗುತ್ತೆ. ಇದು ಲೈವ್ ಪ್ರೂಫ್, ನಂದು ಲೈವ್ ಲೈವ್ ಪ್ರೂಫ್. ಒಬೆಸಿಟಿ ಕೆಲಸ ಮಾಡ್ತಾ ಮಾಡ್ತಾ ನನ್ನಲ್ಲಿರುವಂತಹ ಗ್ಯಾಸ್ಟ್ರಿಕ್ ಇಶ್ಯೂ ಸಾಲ್ವ್ ಆಯ್ತು, ಒಬೆಸಿಟಿ ಅಂತೂ ಹೋಗೇ ಹೋಯ್ತು. ಅದ್ರ ಜೊತೆ ಜೊತೆಗೆ ಡೈಜೆಷನ್ ತುಂಬಾ ಚೆನ್ನಾಗಾಯ್ತು. ಆಮೇಲೆ ಮುಖದಲ್ಲಿರುವಂತ ಎಲ್ಲಾರ್ಕಿನ್ನ ದೊಡ್ಡ ಸಮಸ್ಯೆ ಅಸಹ್ಯವಾಗಿ ಕಾಣ್ತಿತ್ತು, ಪಿಗ್ಮೆಂಟೇಶನ್ ಹೋಯ್ತು. ಅರ್ಥ ಆಯ್ತಾ? ಸೊ ಏನ್ ಮಾಡ್ತಿದ್ರಿ? ಏನು ಮಾಡ್ತಿರ್ಲಿಲ್ಲ. ಭುಜಂಗಾಸನ ಮಾಡ್ತಿದ್ದೆ, ಶಲಭಾಸನ ಮಾಡ್ತಿದ್ದೆ. ಇವೆರಡೆ ಒಬೆಸಿಟಿ ಜಾಸ್ತಿ ಮಾಡ್ತಿದ್ದೆ. ಭುಜಂಗಾಸನ, ಶಲಭಾಸನ, ಅದಾದ್ಮೇಲೆ ಕಪಾಲಭಾತಿ ಮತ್ತೆ ಅನುಲೋಮ ವಿಲೋಮ. ಈಗ ಅದು ಎಷ್ಟೊತ್ತು ಮಾಡ್ತೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾನು ಬರೀ ಒಂದೆರಡ್ ನಿಮಿಷ ಮಾಡ್ತೀನಿ, ಒಂದ್ ಹದಿನೈದು ಸೆಕೆಂಡ್ ಮಾಡ್ತೀನಿ ಅಂದ್ರೆ ದಯವಿಟ್ಟು ನಾನು ಹೇಳ್ತೀನಿ, ಅದು ಎಫೆಕ್ಟ್ ಆಗೋದೇ ಇಲ್ಲ ರೀ. ನಿಜವಾಗ್ಲೂ ಎಫೆಕ್ಟ್ ಆಗೋದಿಲ್ಲ, ಸುಮ್ಮನೆ ವೇಸ್ಟ್ ಆಫ್ ಟೈಮ್. ಆಮೇಲೆ ಯೋಗದ ಹೆಸರು ಕೆಟ್ಟ ಹೋಗ್ಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಚೆನ್ನಾಗಿ ಕೇಳ್ಕೊಳ್ಳಿ. ನಾನು ಈ ಸ್ಟೋರಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಹುಶಃ ಇನ್ಸ್ಪೈರ್ ಆಗ್ಬೋದು ಈ ನನ್ನ ಕಥೆಯಿಂದ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನ್ ಮಾಡ್ದೆ, ಭುಜಂಗಾಸನ ನಾನು ಐದ್ನೂರರಿಂದ ಏಳ್ನೂರವರೆಗೆ ಮಾಡ್ತಿದ್ದೆ ಕೌಂಟ್ ಅಲ್ಲಿ. ಕೆಲವೊಂದ್ಸರಿ ಸಾವಿರ ರೀಚ್ ಆಗ್ತಿತ್ತು. ಆಮೇಲೆ ಶಲಭಾಸನ ಕೂಡ ಐದ್ನೂರರಿಂದ ಏಳ್ನೂರು. ಸಪೋಸ್ ನಾನು ಭುಜಂಗಾಸನ ಒಂದ್ ಐದ್ನೂರ್ ಮಾಡಿದೀನಿ ಅಂದ್ರೆ ಶಲಭಾಸನ ಕೂಡ ಐದ್ನೂರ್ ಮಾಡೇ ಮಾಡ್ತೀನಿ. ಸೊ ಇದು ನನ್ನ ಫಸ್ಟ್ ಟಾರ್ಗೆಟ್, ಭುಜಂಗಾಸನ, ಶಲಭಾಸನ. ಇದಕ್ ಬಿಟ್ಟು ಬೇರೆ ಆಸನ ಇಲ್ಲ. ಆಮೇಲೆ ಕಪಾಲಭಾತಿ ಕಂಟಿನ್ಯೂಸ್ ಆಗಿ ಒಂದು ತಾಸಿನವರೆಗೆ ಮಾಡ್ತಿದ್ದೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ನಿಜವಾಗ್ಲು ಒಂದು ತಾಸುವರೆಗೆ ಮಾಡ್ತಾ ಇದ್ದೆ. ಇದರಿಂದ ಏನಾಗುತ್ತೆ ಅನ್ನೋದು ಮೊದಲು ನೀವು ತಿಳ್ಕೊಳ್ರಿ. ಸುಮ್ನೆ ಅದ್ ಮಾಡೋದ್ರಿಂದ ಆಗುತ್ತೆ, ಇದು ಮಾಡೋದ್ರಿಂದ ಆಗುತ್ತೆ ಅನ್ನೋದಕ್ಕಿಂತಲೂ ನಿಜವಾಗ್ಲು ಏನಾಗುತ್ತೆ, ಹೇಗ್ ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂದಾಗ ಮಾತ್ರ ಅದು ಯೂಸ್ ಆಗುತ್ತೆ, ಇಲ್ಲಾಂದ್ರೆ ವೇಸ್ಟ್. ಸೊ ಏನಾಗ್ತಿತ್ತು, ಕಪಾಲಭಾತಿ ಮಾಡೋದ್ರಿಂದ ನನ್ನ ಡೈಜೆಷನ್ ಇದೆಯಲ್ಲ, ಸ್ಪೆಷಲಿ ಡೈಜೆಷನ್ ಕೊರತೆಯಿಂದಾನೆ. ಡೈಜೆಷನ್ ಚೆನ್ನಾಗ್ಲಿಲ್ಲ ಅಂದ್ರೆ ಮುಖದ ಮೇಲೆಲ್ಲ ಬರುತ್ತೆ, ಮೊಡವೆ ಬರುತ್ತೆ, ಪಿಂಪಲ್ ಅದೇನಂತಾರೆ ಪಿಗ್ಮೆಂಟೇಶನ್ ಬರುತ್ತೆ, ಮತ್ತೇನೋ ಸಮಸ್ಯೆ skin ರಿಲೇಟೆಡ್ ಸಮಸ್ಯೆ ಬರುತ್ತೆ. ಏನಕ್ಕೆ? ಡೈಜೆಷನ್ ಚೆನ್ನಾಗಿಲ್ಲ ಅಂದ್ರೆ. ಸೊ ನಾನೇನ್ ಮಾಡಿದೆ, ನಾನು skin ಸಲುವಾಗಿ ಏನು ಮಾಡಿಲ್ಲ, ನಾ ಬರೀ ಕಪಾಲಭಾತಿ ಮಾಡಿದೆ. ಕಪಾಲಭಾತಿಯಿಂದ ಒಬೆಸಿಟಿ ಕಡಿಮೆ ಆಗುತ್ತೆ ಎಷ್ಟು ಗೊತ್ತಿತ್ತು ನನಗೆ. ಬಟ್ ಅದ್ರ ಜೊತೆ ಜೊತೆಗೆ ಏನಾಯ್ತು, ಡೈಜೆಷನ್ ಚೆನ್ನಾಗಾಯ್ತು. ಡೈಜೆಷನ್ ಚೆನ್ನಾಗಿರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಮುಖದ ಭಾಗಕ್ಕೆ ಹೋಗ್ತಾ ಹೋಯ್ತು, ಬಾಡಿಯ ಬೇರೆ ಬೇರೆ ಭಾಗಕ್ಕೆ ಹೋಗ್ತಾ ಹೋಯ್ತು. ಓಕೆ, ಅರ್ಥ ಆಯ್ತಾ? ಇದು ಒಂದು. ಇದಾದ್ಮೇಲೆ ಒಂದ್ ತಾಸ್ ಕಪಾಲಭಾತಿ ಮಾಡಿದ್ದೀನಿ ಅಂತಂದ್ರೆ ಇನ್ನೂ ಒಂದ್ ತಾಸ ಅನುಲೋಮ ವಿಲೋಮ ಮಾಡ್ಲೇಬೇಕು. ಆದ್ರೆ ನನಗ್ ಆಗ್ತಾ ಇರ್ಲಿಲ್ಲ, because ನಾನು ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಏಳುವರೆಗೆ ಸ್ಟಾಪ್ ಮಾಡ್ತಿದ್ದೆ. ಸೊ ಇಷ್ಟೊತ್ತು ಮಾಡ್ತಿದ್ದೆ ನಿಜವಾಗ್ಲು. ಸೊ ಅರ್ಧ ತಾಸಿಂದ ನಲ್ವತ್ತೈದು ನಿಮಿಷ ಅದು ಸ್ವಲ್ಪ ನಿಧಾನಕ್ಕೆ ಬ್ರೇಕ್ ತಗೊಂಡ್ಬಿಟ್ಟು ಮಾಡ್ತಿದ್ದಲ್ಲ ಭುಜಂಗಾಸನ. ಸೊ ಅಷ್ಟು ಟೈಮ್ ತಗೋತಿತ್ತು. ಆಮೇಲೆ ಒಂದ್ ತಾಸು ಆರು ಗಂಟೆಯಿಂದ ಏಳು ಗಂಟೆ ಎಲ್ಲಿ ಕಪಾಲಭಾತಿ, ಅಲ್ಲಿಂದ ಅರ್ಧ ತಾಸು ಎಷ್ಟು ಉಳಿತು. ಆದ್ರೂ ನಾನೇನ್ ಮಾಡ್ತಿದ್ದೆ, ಅನುಲೋಮ ವಿಲೋಮ ಸಾಧ್ಯ ಆದಷ್ಟು ಫಾರ್ಟಿ ಫೈವ್ ಮಿನಿಟ್ಸ್ಗೆ ತೆಗೆದುಕೊಂಡು ಹೋಗ್ತಿದ್ದೆ. ಅರ್ಥ ಆಯ್ತಾ? ಸೊ ಇಷ್ಟನ್ನ ಮಾಡೋದ್ರಿಂದ ಅದು ಕಡಿಮೆ ಆಯ್ತು. ಈಗ ಎಲ್ಲಾರ್ಕಿನ್ನ ಇಂಪಾರ್ಟೆಂಟ್ ನಿಮಗ್ ಒಂದ್ ಐದು ಪ್ರಾಕ್ಟೀಸ್ ಅನ್ನ ಹೇಳ್ತೀನಿ. ಒಂದು, ಮುಖದ ಮೇಲೆ ಗ್ಲೋ ಬರ್ಬೇಕು ಅಂದ್ರೆ ಸ್ವಲ್ಪ ಖುಷಿಯಾಗಿರ್ಬೇಕು. ನೀವ್ ಎಷ್ಟು ಟೆನ್ಷನ್ ತಗೋತಿರೋ, ಎಷ್ಟು ಬ್ರೈನಿಗೆ ತ್ರಾಸ್ ಕೊಡ್ತಿರೋ ಅಷ್ಟ ನಿಮ್ಮ ಮುಖದ ಮೇಲಿರುವಂತ ಗ್ಲೋ ಹೋಗ್ಬಿಡುತ್ತೆ. ಮುಖ ಸಪ್ಪಗ ಅಂತ ಕೇಳಿರ್ಲ, ಯಾಕ್ ಮುಖ ಸಪ್ಪಗ್ ಮಾಡಿದಿ ಅಂತಾರೆ. ಸೊ ಅದು ಕಾಣುತ್ತೆ, ಮುಖದ ಮೇಲೆ ಗ್ಲೋ ಕಾಣುತ್ತೆ. ಅದು ಒಂದ್ ರೀಸನ್. ಜಾಯ್ಫುಲ್, ಆರಾಮಾಗಿರ್ಬೇಕು. ಇನ್ನೊಂದಿದೆ, ಆ ಮೇಕಪ್ ಮಾಡಿದ್ರೆ ತುಂಬಾ ಚೆನ್ನಾಗ್ ಕಾಣ್ತೀವಿ. ಹೌದು, ಮೇಕಪ್ ಮಾಡ್ಬೇಕು, ಅದು ಎಡಿಷನ್ ಆಗಿರ್ಬೇಕು ಹೊರತು ಮೇಕಪ್ ಎಲ್ಲವೂ ಆಗಿರ್ಬಾರ್ದು. ಅರ್ಥ ಆಯ್ತಾ? ಸೊ ಈಗ ಆಸನಗಳನ್ನ ಹೇಳ್ತೀನಿ, ದಯವಿಟ್ಟು ಮ್ಯಾಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮಹಾನಂದ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಜೊತೆ ಕೈ ಜೋಡಿಸ್ರಿ, ನಾನು ಕೊಡುವಂತಹ ಜ್ಞಾನವನ್ನ ಸ್ವೀಕರಿಸಿ. ಒಂದು ಅದ್ಭುತವಾದ ಆಸನ ಸರ್ವಾಂಗಾಸನವನ್ನ ಮಾಡೋಣ. ಎರಡು ಕಾಲುಗಳನ್ನ ಈ ರೀತಿ ಮೇಲಕ್ಕೆ ಎಬ್ಬಿಸಿ, ನಿಮ್ಮ ಬಟಕ್ಸ್ ಅನ್ನ ಮೇಲಕ್ಕೆ ಎಬ್ಬಿಸ್ತಾ ಶರೀರವನ್ನ ವಿರುದ್ಧ ದಿಕ್ಕಿನಲ್ಲಿ ಎತ್ತಿ ಭುಜದ ಮೇಲೆ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಹೋಗ್ಬೇಕು. ನಾನು ಹೇಗ್ ಮಾಡ್ತೀನಿ ನೋಡ್ಕೊಳ್ಳಿ ಒಂದ್ಸತಿ. ಈ ರೀತಿ ಹೋಲ್ಡ್ ಮಾಡ್ಬೇಕು. ಬೆನ್ನಿನ ಮೂಳೆ ಸಾಧ್ಯ ಆದಷ್ಟು ನೇರವಾಗಿರ್ಲಿ. ಸಹಜ ಉಸಿರಾಟ ಹೋಲ್ಡ್ ಮಾಡಿ. ದಿನಾಲು ಐದರಿಂದ ಹತ್ತು, ಇಪ್ಪತ್ತು, ಮೂವತ್ತು ಸೆಕೆಂಡ್ಗಳ ಕಾಲ ಈ ರೀತಿ ಹೋಲ್ಡ್ ಮಾಡ್ತಾ ಹೋಗ್ಬೇಕು. ನಿಮ್ಮ ಕುತ್ತಿಗೆ ಭಾಗವನ್ನು ನಿಧಾನಕ್ಕೆ ಬಲದಿಂದ ಮೇಲಕ್ಕೆ ತೆಗೆದುಕೊಂಡು ಹೋಗಿ ಈ ರೀತಿ ಕಂಪ್ಲೀಟ್ ರೊಟೇಷನ್ ಕೊಡ್ತಾ ಹೋಗಿ. ಉಸಿರನ್ನು ತುಂಬಿಕೊಳ್ತಾ ಮೇಲಕ್ಕೆ ಹೋಗ್ಬೇಕು. ಈ ರೀತಿ ಇನ್ಹೇಲ್ ಮಾಡ್ತಾ ಮೇಲೆ ಹತ್ತತ್ತು ರೌಂಡ್ ಆಗಿ ಮಾಡ್ತಾ ಹೋಗಿ. ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ. ನಾನು ಕೇವಲ ಮೂರು ರೌಂಡ್ ಮಾಡ್ತಾ ಇದ್ದೀನಿ. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಡೌನ್. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಡೌನ್. ಇದರಿಂದ ಏನಾಗುತ್ತೆ, ನಿಮ್ಮ ಕುತ್ತಿಗೆ, ನಿಮ್ಮ ಮುಖದ ಭಾಗ ಎಲ್ಲವೂ ಚೆನ್ನಾಗಿ ಮಿಂಚ್ತಾ ಹೋಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುತ್ತೆ, ಮಸಲ್ಸ್ಗಳು ಆಕ್ಟಿವ್ ಆಗುತ್ತೆ. ಓಕೆ, ಯಾವ್ಯಾವ ಸೆಲ್ಸ್ಗಳು ಡೆಡ್ ಆಗಿದೆಯೋ ಆ ಎಲ್ಲಾ ಸೆಲ್ಸ್ಗಳು ರೀಜುವಿನೇಟ್ ಆಗುತ್ತೆ. ಇದು ಅದ್ಭುತವಾದ ಪ್ರಕ್ರಿಯೆ. ಎರಡು ಕೈಗಳನ್ನ ಮೇಲಕ್ಕೆ ಬಿಸಿ ನಿಧಾನಕ್ಕೆ ಮುಂದಕ್ಕೆ ಬಾಗಿ ಎರಡು ಅಂಗೈಗಳ ಕೆಳಗಡೆ ಇಡ್ಲಿ, ಹಣೆಯ ಭಾಗ ಭೂಮಿ ತಾಯಿಗೆ ತಾಕಿಸ್ಲಿ. ಹೋಲ್ಡ್ ಮಾಡಿ, ಎಷ್ಟೊತ್ತು ಸಾಧ್ಯ ಆಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ. ಮುಖದ ಭಾಗದಲ್ಲಿ ಆಗ್ತಾ ಇರುವಂತಹ ರಕ್ತ ಸಂಚಾಲನವನ್ನ ಅನುಭವಿಸ್ತಾ ಹೋಗಿ. ಕೇವಲ ಮುಖದ ಭಾಗ ಮಾತ್ರ ಅಲ್ಲ, ನಿಮ್ಮ ಮೆದುಳಿನ ಭಾಗದಲ್ಲಿಯೂ ಕೂಡ ಬದಲಾವಣೆ ಬರ್ತಾ ಹೋಗುತ್ತೆ. ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಎರಡು ಕೈಗಳನ್ನ ಕೆಳಗಡೆ ಬಿಡಿ, ರಿಲ್ಯಾಕ್ಸ್ ಆಗಿ. ಎರಡು ಕಾಲುಗಳನ್ನ ಮಡಚ್ಕೊಂಡ್ಬಿಟ್ಟು ಈ ರೀತಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಮೊಳಕಾಲುಗಳ ಮೇಲೆ, ಕಾಲುಗಳ ಮಧ್ಯೆ ನಾಲ್ಕರಿಂದ ಎಂಟು ಬೆರಳುಗಳ ಅಂತರವಿರಲಿ. ಎರಡು ಕೈಗಳನ್ನ ಈ ರೀತಿ ನಿಮ್ಮ ಪಾದದ ಮೇಲೆ ಇಟ್ಕೊಳ್ಳಿ. ಹಿಂದಕ್ಕೆ ಬಾಗಿ ಉಸಿರನ್ನ ತುಂಬಿಕೊಳ್ಳಿ. ಇಲ್ಲಿ ಉಸಿರನ್ನ ತುಂಬಿಕೊಂಡಾದ್ಮೇಲೆ ಸಹಜ ಉಸಿರಾಟ ಇರಲಿ. ಕೆಲವು ಕ್ಷಣಗಳವರೆಗೆ ಹೋಲ್ಡ್ ಮಾಡಿ. ಸಾಧ್ಯ ಆದರೆ ನಿರಂತರವಾಗಿ ಐದು ನಿಮಿಷಗಳವರೆಗೆ ಮಾಡಿ. ಆದ್ರೆ ನಿಧಾನಕ್ಕೆ ಸಮಯವನ್ನ ಹೆಚ್ಚಿಸ್ತಾ ಹೋಗಿ, ಒಮ್ಮೆಲೆ ಮಾಡಬೇಡಿ. ಸ್ಲೋಲಿ ಕಮ್ ಡೌನ್. ಈ ರೀತಿ ಕೈಯನ್ನು ಬಿಡಿ, ಮತ್ತೆ ಪೊಸಿಷನ್ ಅಲ್ಲಿ ಬಂದ್ಬಿಡಿ. ಇದು ಒಂದು ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ನಿಮ್ಮ ಮುಖದ ಭಾಗಕ್ಕಾಗತ್ತೆ. ಅದರಿಂದ ನಿಮ್ಮ ಮುಖದಲ್ಲಿರುವಂತಹ skin ಚೆನ್ನಾಗಿ ಮಿಂಚುತ್ತೆ.